ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ನೋಡಿ, ಒಂದೊಂದ್ಸರಿ ರಾಜಕಾರಣ ಯಾವ ತಿರುವನ್ನು ಪಡೆದು ಬಿಡುತ್ತೆ ಅನ್ನಲಿಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈ ಪಾಟೀಲ್ರಿಬ್ಬರ ಜಗಳ. ನೋಡಿ, ಇವರಿಬ್ಬರು ಹಿಂದೆ ಬಹಳ ಒಳ್ಳೆ ಸ್ನೇಹಿತರು. ಇವ್ರು ಮಾತ್ರ ಅಲ್ಲ, ಇವರ ಅಪ್ಪಂದರೂ ಕೂಡ ಒಳ್ಳೆಯ ಸ್ನೇಹಿತರನ್ನೇ, ಜೊತೆಗೆ ಒಟ್ಟೊಟ್ಟಿಗೆ ವ್ಯವಹಾರ ಮಾಡಿರುವಂಥವ್ರು. ಆದರೆ ರಾಜಕೀಯ ಮತ್ತು ಈ ವೈಮನಸ್ಸು ಅನ್ನುವಂಥದ್ದು ಇದೆಯಲ್ಲ, ಇವ್ರನ್ನ ಬಹಳ ದೂರ ದೂರ ನಿಲ್ಲಿಸ್ಬಿಡ್ತು. ಯಾವುದಾದ್ರೂ ಅವಕಾಶ ಸಿಕ್ಕರೆ ಒಬ್ಬರ ಮೇಲೊಬ್ಬರು ಹರಿಹಾಯ್ತಾನೆ ಇದ್ದರು. ಅದೇ ಆಗಿದ್ದು. Basanagouda Patil Yatnal ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರು, ನಿನಗೆ ಏನಾದರೂ ಅಪ್ಪಗುಟ್ಟಿದ್ರೆ ನೀನು ರಾಜೀನಾಮೆ ಕೊಟ್ಬಿಡು, ನೀನು ಎಲ್ಲಿಗೆ ಬೇಕೋ ಅಲ್ಲಿ ಬಂದು ನಾನು ಚುನಾವಣೆ ಎದುರಿಸ್ತೀನಿ ಅಂತ. ಇದನ್ನು ಬಹಳ ಸೀರಿಯಸ್ ಆಗಿ ಪರಿಗಣಿಸಿದಂಥ ಮತ್ತೊಬ್ಬ ಪಾಟೀಲರು, ಶಿವಾನಂದ ಪಾಟೀಲರು, ಇವತ್ತು ರಾಜೀನಾಮೆಯನ್ನು ಕೊಟ್ಟೇ ಬಿಟ್ಟರು. ನೀವೆಲ್ಲಿ ಚುನಾವಣೆ ನಿಲ್ತೀರೋ ಅಲ್ಲಿ ಬಂದು ನಾನು ಚುನಾವಣೆ ನಿಲ್ತೀನಿ ಅನ್ನುವಂಥ ಘೋಷಣೆಯನ್ನು ಕೂಡ ಮಾಡಿದರು. ಇವರಿಬ್ಬರ ಯುದ್ಧ ಯಾವ ರೀತಿ ಇದೆ ಬನ್ನಿ ನೋಡೋಣ.
ಶಾಸಕ ಸ್ಥಾನಕ್ಕೆ ಶಿವಾನಂದ ಪಾಟೀಲ್ ರಾಜೀನಾಮೆ. ವಿಧಾನಸೌಧ ಇವತ್ತು ರಾಜೀನಾಮೆಯ ಪ್ರಹಸನಕ್ಕೆ ಸಾಕ್ಷಿಯಾಗಿತ್ತು. ಸ್ಪೀಕರ್ UT Khader ಕಚೇರಿಗೆ ಸಚಿವ ಶಿವಾನಂದ ಪಾಟೀಲ್ ರಾಜೀನಾಮೆ ಪತ್ರ ಹಿಡಿದು ಬಂದಿದ್ರು. ಇವರೇಕೆ ರಾಜೀನಾಮೆ ಕೊಡ್ತಿದ್ದಾರೆ ಅಂತ ಅಂದುಕೊಳ್ಳುವಷ್ಟರಲ್ಲಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ್ರು. ಅಷ್ಟಕ್ಕೂ ಶಿವಾನಂದ ಪಾಟೀಲ್ ರಾಜೀನಾಮೆ ನೀಡಿದ್ಯಾಕೆ ಅಂತ ಹುಡುಕಿದಾಗ ಸಿಕ್ಕಿದ್ದೆ ಯತ್ನಾಳ್ ಹಾಕಿದ್ದ ಈ ಸವಾಲ್.
ನಿಮ್ಮ ಅಪ್ಪಗೆ ಹುಟ್ಟಿದ್ರ ನೀವು ಇಬ್ಬರು ಹೋಗಿ ಸ್ಪೀಕರ್ ಕೊಟ್ಟು ರಾಜೀನಾಮೆ ಕೊಟ್ಟು ಎರಡೂ ಸ್ಥಾನಗಳನ್ನು ತೆರವು ಮಾಡಿರಿ. ದಮ್ಮಿದ್ರೆ ನೀವು ಪಕ್ಷೇತರ ಬರ್ರಿ, ನಾನು ಬರ್ತೀನಿ, ಬಾಗೇವಾಡಿಗೆ ಬರ್ತೀನಿ. ನೀವ್ಯಾಕೆ ಇಲ್ಲಿ ಬಿಜಾಪುರಕ್ಕೆ ಬರ್ತೀರಿ? ನಿಮ್ಮನ್ನ ಅಲ್ಲೇ ಮಣ್ಣು ಕೊಟ್ಟು ಬರ್ತೀನಿ.
ಯತ್ನಾಳ್ ಈ ಸವಾಲ್ ಹಾಕೋದಕ್ಕೂ ಕಾರಣವಿದೆ. ಅದೇನಂದ್ರೆ, ಮೊಹಮ್ಮದ್ ಪೈಗಂಬರ್ ವಿಚಾರವಾಗಿ ವಿವಾದಿತ ಹೇಳಿಕೆ ನೀಡಿದ್ದ ಯತ್ನಾಳ್ ವಿರುದ್ಧ Vijayapura ದಲ್ಲಿ ಏಪ್ರಿಲ್ 28ರಂದು ಪ್ರತಿಭಟನೆ ನಡೆದಿತ್ತು. ಈ ಪ್ರತಿಭಟನೆಯಲ್ಲಿ ಮಾತನಾಡಿದ್ದ ಶಿವಾನಂದ ಪಾಟೀಲ್ ಯತ್ನಾಳ್ ವಿರುದ್ಧ ಗುಡುಗಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಯತ್ನಾಳ್, ಅಪ್ಪನಿಗೆ ಹುಟ್ಟಿದ್ರೆ ಶುಕ್ರವಾರದೊಳಗೆ ರಾಜೀನಾಮೆ ನೀಡಿ ಚುನಾವಣೆಯಲ್ಲಿ ನನ್ನ ವಿರುದ್ಧ ಸ್ಪರ್ಧಿಸಲಿ ಅಂತ ಸವಾಲು ಹಾಕಿದ್ರು. ಈ ಸವಾಲು ಸ್ವೀಕರಿಸಿದ ಶಿವಾನಂದ ಪಾಟೀಲ್ ಇವತ್ತು ರಾಜೀನಾಮೆ ನೀಡಿದ್ದಾರೆ.
ನೀವು ನನ್ನನ್ನು ನನ್ನ ವಿರುದ್ಧ ನಿಲ್ಲು ಅಂತ ಹೇಳಿದ್ದೀರಿ. ನಾನು ಹೇಗೆ ರಾಜೀನಾಮೆ ಕೊಟ್ಟಿದ್ದೀನಿ ಹಾಗೆ ನೀವು ರಾಜೀನಾಮೆ ಕೊಡಿ ಬಿಜಾಪುರ ಕ್ಷೇತ್ರಕ್ಕೆ. ನೀವು ಅಲ್ಲಿ ಬಂದು ನಿಂದ್ರಂದರೆ ಅಲ್ಲಿ ನಿಲ್ತೀನಿ, ಅಥವಾ ನೀವು ಬಸವನ ಬಾಗೇವಾಡಿಗೆ ಬಂದು ನಿಲ್ತೀನಿ ಅಂದರೆ ಬಸವನ ಬಾಗೇವಾಡಿಗೆ ಬಂದು ನಿಲ್ಲಿಕ್ಕೆ ನಾನು ತಯಾರಿದ್ದೀನಿ.
ಆ ಸವಾಲು ಸ್ವೀಕಾರ ಮಾಡಿ ಇವತ್ತು ನನಗೊಂದು ಗಡುವು ಹಾಕಿದ್ರು ಅವರು.
ಹೀಗೆ ರಾಜೀನಾಮೆ ನೀಡಿದ ಶಿವಾನಂದ ಪಾಟೀಲ್ ರಾಜೀನಾಮೆ ಪತ್ರದಲ್ಲಿ ಒಂದು ಷರತ್ತನ್ನ ಹಾಕಿದ್ದಾರೆ. ಯತ್ನಾಳ್ ರಾಜೀನಾಮೆ ನೀಡಿದ್ರೆ ಅವರ ರಾಜೀನಾಮೆ ಅಂಗೀಕಾರವಾದ್ರೆ ನನ್ನ ರಾಜೀನಾಮೆ ಅಂಗೀಕರಿಸಿ ಅಂತ ಬರೆದು ಕೊಟ್ಟಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿರುವ ಯತ್ನಾಳ್, ಇದು ಮೂರ್ಖತನ, ರಾಜೀನಾಮೆಯನ್ನ ಒಂದು ಸಾಲಿನಲ್ಲಿ ಕೊಡಬೇಕು ಅಂತ ಪಂಚ್ ಕೊಟ್ಟಿದ್ದಾರೆ.
ಶುಕ್ರವಾರ ತನ ರಾಜೀನಾಮೆ ಸ್ವೀಕಾರ ಆಗಿರ್ಬೇಕು, ಗೆಜೆಟ್ನಾಗ ನೋಟಿಫಿಕೇಶನ್.
ಅಂದ್ರೆ ನೀವು ರಾಜೀನಾಮೆ ಕೊಟ್ಟ ನಂತರನೇ ಸ್ವೀಕಾರ ಮಾಡಿ ಅಂತ.
ಮೂರ್ಖತನ ಅದು. ಅದು ಇದು ಅಲ್ಲ, ನಾಚಿಕೆ ಆಗ್ಬೇಕು ಅವನಿಗೆ ಅಷ್ಟೇ. ಮಾನ ಮರ್ಯಾದೆ ಇದ್ದವ್ರು ಹಿಂಗೆಲ್ಲ ಪತ್ರ ಕೊಡೋದಿಲ್ಲ, ಕಂಡೀಷನ್ ಹಾಕ್ತಾರೇನ್ರಿ ಯಾರು? ಬರೀ ಎರಡೇ ಲೈನ್ ಬರಿಬೇಕತ್ತಿದೆ. ನಾನು ನನ್ನ ವಿಧಾನಸಭಾ ಕ್ಷೇತ್ರ ರಾಜೀನಾಮೆ ನೀಡುತ್ತಿದ್ದೇನೆ ವೈಯಕ್ತಿಕ ಕಾರಣದಿಂದ, ಇಷ್ಟಾದರೆ ಸ್ವೀಕಾರ ಆಗ್ತದೆ.
ಶಿವಾನಂದ ಪಾಟೀಲ್ ರಾಜೀನಾಮೆ ಸ್ವೀಕರಿಸಿದ ಬಳಿಕ ಮಾತನಾಡಿದ ಸ್ಪೀಕರ್ UT Khader, ಷರತ್ತುಬದ್ಧ ರಾಜೀನಾಮೆ ನೀಡಿದ್ದಾರೆ, ರಾಜೀನಾಮೆ ಅಂಗೀಕರಿಸುವುದಿಲ್ಲ ಅಂದಿದ್ದಾರೆ.
ಯತ್ನಾಳ್ ಅವರ ರಾಜೀನಾಮೆಯನ್ನು ವಿಧಾನಸಭೆ ಸಚಿವಾಲಯವು ಇದುವರೆಗೆ ಸ್ವೀಕರಿಸುವುದಿಲ್ಲವೆಂದು ನಾನು ಶ್ರೀ ಶಿವಾನಂದ ಪಾಟೀಲ್ಗೆ ತಿಳಿಸಿದ್ದೇನೆ. ಈ ಹಿನ್ನೆಲೆಯಲ್ಲಿ ವಿಧಾನಸಭೆಯ ನಿಯಮಗಳ ಪ್ರಕಾರ ಶ್ರೀ ಶಿವಾನಂದ ಪಾಟೀಲ್ ಅವರ ಷರತ್ತುಬದ್ಧ ರಾಜೀನಾಮೆಯನ್ನು ಅಂಗೀಕರಿಸಲು ಸಾಧ್ಯವಿಲ್ಲೆಂದು ಅವರಿಗೆ ಮನವರಿಕೆ ಮಾಡಿಕೊಡಲಾಗಿದೆ.
ಶಿವಾನಂದ ಪಾಟೀಲ್ ಹಾಗೂ ಯತ್ನಾಳ್ ನಡುವಿನ ರಾಜಕೀಯ ವೈರತ್ವ ಹೊಸದೇನೂ ಅಲ್ಲ. ಈ ಹಿಂದೆ Vijayapura ಡಿಸಿಸಿ ಬ್ಯಾಂಕ್, ಹಿರೇಬೇವನೂರ ಸಕ್ಕರೆ ಕಾರ್ಖಾನೆ ವಿಚಾರವಾಗಿ ಇಬ್ಬರ ನಡುವೆ ಕೋಲ್ಡ್ ವಾರ್ ನಡೆದಿತ್ತು. ದಶಕದ ಹಿಂದೆ ಜಿಲ್ಲೆಯ ನೀರಾವರಿ ವಿಚಾರವಾಗಿ ಉಭಯ ನಾಯಕರು ಸಾರ್ವಜನಿಕವಾಗಿ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದ್ರು. ಲೋಕಸಭಾ ಚುನಾವಣೆಯಲ್ಲಿ ಶಿವಾನಂದ ಪುತ್ರಿ ಸಂಯುಕ್ತ ಪಾಟೀಲ್ ಬಾಗಲಕೋಟೆ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಾಗ ಯತ್ನಾಳ್ ಪಾಟೀಲ್ ವಿರುದ್ಧ ಭ್ರಷ್ಟಾಚಾರದ ಆರೋಪ ಹೊರಿಸಿದ್ರು. ಇದೀಗ ಯತ್ನಾಳ್ ಒಂದು ವಾರ ಕಾದು ನೋಡ್ತೀನಿ ಅಂತಿದ್ದಾರೆ. ಯತ್ನಾಳ್ ರಾಜೀನಾಮೆ ನೀಡ್ತಾರಾ ಕಾದು ನೋಡಬೇಕಿದೆ. Prasanna Gaonkar, TV9, Bengaluru.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.